144 ವರ್ಷ, ಸಾರಿ, 114 ವರ್ಷ ತುಂಬು ಜೀವನವನ್ನು ಬದುಕಿ, ತನ್ನ ಇಡೀ ಜೀವಮಾನದಲ್ಲಿಯೇ ಮರಗಳನ್ನು ಬೆಳೆಸಿ, ಸಾಲು ಮರದ ತಿಮ್ಮಕ್ಕ ಅಂತ ಗುರುತಿಸಲ್ಪಟ್ಟಿರ್ತಕ್ಕಂತಹ ಸಾಲು ಮರದ ತಿಮ್ಮಕ್ಕನಿಗೆ 2019ರಲ್ಲಿ ಭಾರತ ಸರ್ಕಾರ ಅವಳ ಸೇವೆಯನ್ನು ಗುರುತಿಸಿ ಅವಳಿಗೆ ಪದ್ಮಶ್ರೀ ಪುರಸ್ಕಾರವನ್ನು ಮಾಡಿರ್ತಕ್ಕಂಥದ್ದು ಅವಳ ಕಾರ್ಯಕ್ಕೆ ಸಲ್ಲಿರ್ತಕ್ಕಂಥ ಶ್ರೇಯ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಮನುಷ್ಯ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ನನ್ನನ್ನು ಗುರುತಿಸಬೇಕು ಅಂತ ಮಾಡುವುದಲ್ಲ, ಯಾರು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾರೆ, ತನ್ನ ಕಾರ್ಯವನ್ನು ತನು ಮನ ಧನ ಅರ್ಪಿಸಿ ಆ ಕಾಯಕದಲ್ಲಿ ನಿರತನಾಗ್ತಾನೆ, ಅವನನ್ನು ಸಮಾಜ ಗುರುತಿಸ್ತದೆ, ಸರ್ಕಾರ ಗುರುತಿಸ್ತದೆ, ಎಲ್ಲರೂ ಗುರುತಿಸ್ತಾರೆ. ಅಂತಹ ಒಂದು ವ್ಯಕ್ತಿತ್ವ, ಹಿರಿಯ ವ್ಯಕ್ತಿತ್ವ, ಹಿರಿಯ ಜೀವಿ ಸಾಲುಮರದ ತಿಮ್ಮಕ್ಕ. ವಿಶೇಷ ಏನು ಅಂತಂದರೆ, ಮಕ್ಕಳಿಂದ ಇರ್ತಕ್ಕಂಥ ಸಾಲುಮರದ ತಿಮ್ಮಕ್ಕ ಮಕ್ಕಳ ದಿನಾಚರಣೆ ದಿನವೇ ಅವಳು ಪ್ರಾಣ ಬಿಟ್ಟಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಈ ದಿನ. ಯಾಕಂತಂದರೆ ಇವತ್ತು ನವೆಂಬರ್ 14 ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆಯಂದೇ ಅವಳು ನಮ್ಮನ್ನು ಅಗಲಿರ್ತಕ್ಕಂಥ ಈ ಸುದಿನ ಇದು ನಾವೆಲ್ಲರೂ ಮರೆಯದೆ ಅವಳನ್ನು ನೆನಪಿನಲ್ಲಿಟ್ಕೊಳ್ತಕ್ಕಂಥ ಸುದಿನ ಅಂತ ಹೇಳುತ್ತಾ, ಆ ಸಾಲುಮರದ ತಿಮ್ಮಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಅವಳ ಅಗಲಿಕೆಯ ನೋವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸುತ್ತಾ ನನ್ನ ಮಾತು.